ನಮ್ಮಲ್ಲಿ ಕಾಳು ಕಾಯಿಪಲ್ಲೆ ಕಾಳು ಹಾಕಕ್ಕೆ ಸಾಲು ಬಿಡತ್ತಾರ ನೋಡ್ರಿ ಇಲ್ಲಿ. ಇಷ್ಟೆಲ್ಲ ಕಾಯಿಪಲ್ಲೆ ಹಾಕೋರ್ತೈತಿ ನೋಡ್ರಿ. ನಮ್ಮ ಹೋರಿಗಳು ನೋಡ್ರಿ.
ಚಲೋ ಐತಂದ್ರೆ ಇಟ್ಟು ಒಲೆ ಹಾಕಾಕ ತೊಳೆದು. ಈ ಕಡೆ ಒಂದು ಇನ್ನೊಂದು. ಬರ್ಕೊಲತ್ತ ಎಣ್ಣೆ ಹಿಡ್ಕೊಬೇಕತ್ತೀನಿ, ಸುಮ್ಮನೆ ಏನ್ ಮಾಡತ್ತಾರ ಏನೋ ಅಂತೇಳಿ ಹಿಂಗೆ ಟೈಮ್ ಹಾಕತ್ತೆ.
ಮಿಕ್ಸರ್ದಾಗ ಹಾಕ್ತೀವಿ ನೋಡ್ರಿ ನಾವು ಜೋಳ.
ಕೊಟ್ಟಂಗೆ ಅದ್ರಂತ ಲೈಟ್ ಬಂದ.
ಮಿಕ್ಸರ್ದಾಗ ಹಾಕ್ತೀವಿ ನೋಡ್ರಿ ನಾವು ಜೋಳ.
ಕೊಟ್ಟಂಗೆ ಅದ್ರಂತ ಲೈಟ್ ಬಂದ.
ಪಟನ್.
ನಾವು ಬರುತ್ತೀವಲ್ಲ. ನಿಮ್ಮದು ಪೂಜೆದು ಮಾಡ್ಕೊಳ್ಳೋರ ಏನ? ಉಪ್ಪಿಟ್ಟು ಕದ ಏನಾಯ್ತಂತ?
ಹ್ಞೂ.
ಸಕ್ಕರೆ ಒಂದು ಸಕ್ಕರೆ. ತೊಗೊಂಡ್
ಇಟ್ಟು ಸಣ್ಣ ಮಾಡಿದ್ವಿ ನೋಡ್ರಿ ನಾವು.
ದಾಲ್ಚಿ ದೊಡ್ಡ ದಾಲ್ಚಿ.
ಜೋಳದ ನುಚ್ಚ ಮಿಕ್ಸರ್ಗೆ ಹಾಕೋದಾತ್ ನೋಡ್ರಿ ಫ್ರೆಂಡ್ಸ್. ಈಗ ನಾವು ಪ್ರತಿ ಸ್ವಲ್ಪ ಗಿರ್ನಿ ಕೊಡ್ತಿದ್ದೀವಿ ರೀ, ಈ ಸ್ವಲ್ಪ ಕೊಟ್ಟಿಲ್ರಿ. ಅದಕ್ಕೆ ಮನ್ಯಾಗ ಮಿಕ್ಸರ್ಗೆ ಹಾಕಿ ಮಾಡಾಕತ್ತಿದ್ವಿ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗ್ಲಿಕ್ಕಂದ್ರೆ ಯಾಕಂತ ಹೇಳಿ ಕಮೆಂಟ್ ಮಾಡಿರಿ.
ಸುಡ್ತತೆ ಉಚ್ಚ.
Please subscribe.
ಇದನ್ನ ಮ್ಯಾಗಿನ ಮುಚ್ಚಿ.
ಉದ್ದಿನ ಕಾಳ ಹಿಂಗೆ ನೆನ್ದಾವ ನೋಡ್ರಿ ಫ್ರೆಂಡ್ಸ್. ಮೊದ್ಲ ಉದ್ದಿನ ಕಾಳ ಹಾಕ್ತೇನ್ರಿ. ದೋಸೆ ಮಾಡಕ್ರಿ ನಾಳೆ.
ನೀನು ಚಾಲೂ ಮಾಡಿದೆ, ಚಾಲೂ ಮಾಡಿದೆ.
ಅಣ್ಣ ಜೋಡ್ಸ್ ಹೋಗ್ಯಾರ ಹೇಳಿ.
ಬರೇ ಇರಪ್ಪ.
ದರ್ಯಾಣ ಈಗ ಹರ್ಯಾಕ.
ಬಂದ್ ಮಾಡುದ್ಲಮ್ಮ.
ಬಂದ್ ಮಾಡಿದೆವು.
ಮಾಮ ಸಜ್ಜಾಗೆ ಬಂದಲ್ಲ ಆ ಕಡೆ.
ದಾಡಿ ನೋಡು, ಅವನು ಮಾರಿ ಚಂದ ಕಾಣ್ತತ ನೋಡು.
ಸೂಪರ್ ಕಾಣ್ತಾನಲ್ಲ ಹೀರೋ.
ನಿನಗೆ ಕಾಣ್ತದ.
ಕುಡ್ದು ಹೋಗ್ಯಾನ ಅಜ್ಜ ಈಗ.
ಹೋಗಿ.
ಹ್ಞೂ.
ನೋಡ್ರಿ.
ಇಲ್ಲಿ ನೋಡ್ಲಾ.
ನೋಡ್ರಿ ನೋಡ್ರಿ.
ನೋಡು ಬರತ್ತೆ.
ಗೆಣಸಿನ್ಕಾಯಿ ಹೊಸದಿ ತಿನ್ನೋಣ ಬರ್ರಿ.
ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಇಲ್ಲಿ ನೋಡ್ಲಾ. ಹೊಡೆದಲ್ಲಿ ಗೆಣಸಿಕಾಯಿ ಸಿಕ್ಕಿತ್ರಿ.
ಅಜ್ಜ ಗಳೆ ಹೊಡೆದಲ್ಲಿ ಮೆಣಸಿನ್ಕಾಯಿ ಸಿಕ್ಕಿತ್ರಿ.
ನಮ್ಮ ವಿಡಿಯೋ ಲೈಕ್ ಮಾಡ್ರಿ.
ನೋಡು, ಲೈಕ್ ಮಾಡ್ರಿ.
ಸಬ್ಸ್ಕ್ರೈಬ್ ಆಗ್ರಿ.
ಸಬ್ಸ್ಕ್ರೈಬ್ ಆಗ್ರಿ.
ನಮಗೆ ಸಪೋರ್ಟ್ ಮಾಡ್ರಿ.
ನಮಗೆ ಸಪೋರ್ಟ್ ಮಾಡಿ.
ಈಗ ಗೆಣಸಿನ್ಕಾಯಿ ತಿನ್ನೋಣಂತ ಬರ್ರಿ.
ಈಗ ಗೆಣಸಿನ್ಕಾಯಿ ತಿನ್ನೋಣ ಅಂತ ಬರ್ರಿ.
ನಮ್ಮ ಆಯವ್ವ ಕುದಿಸ್ಯಾರ್ರಿ.
ನಮ್ಮ
<laughs>
ಮರಿ ಒಂದು ಇಲ್ಲಿ ಕಟ್ಟಿದೆವು, ಆಡ ಒಂದು ಅಲ್ಲಿ ಕಟ್ಟಿದೆವು. ಆಡು ಅದ್ರ ಒತ್ಲಕ್ಕ.
ಅದ್ರಲ್ಲ ಹತ್ತೈತ್ಲೆ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ಯಾಕೆ ಬೇಡ.
ಬರ್ರಿ ನಾಷ್ಟ ಮಾಡೋಣ ಫ್ರೆಂಡ್ಸ್. ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಜುನ್ಕ ಮಾಡೇವ್ರಿ ನಾವು. ಮತ್ತು ಕಟ್ಟಿವ್ ರೊಟ್ಟಿ ಇದಾವ್ರಿ, ಉಳ್ಳಾಗಡ್ಡಿ ಹುಳ್ಕೊಂಡದೀವ್ರಿ, ಜೋಳದ ನುಚ್ಚಾರಿ, ಇದ ಅಕ್ಕಿ ಅನ್ನ ನೋಡ್ರಿ. ಒಲಿ ಮ್ಯಾಗ ಹಾಕಿದ್ವಿ ನಾನು, ಹಿಂಗಾಗೈತ್ರಿ. ಮಳೆಯಾಗ ನಮ್ಮ ಕಬ್ಬು ಹೆಂಗಾತ್ ನೋಡ್ರಿ, ಫುಲ್ ಎಲ್ಲ ಒಣಗಿತ್ರಿ. ಈಗ ಒಂದು ಸ್ವಲ್ಪ ಜೀವ ಹಿಡ್ದೈತ್ರಿ. ಇನ್ನು ಹಂಗೆ ಎಲ್ಲ ಸ್ವಲ್ಪ ಸ್ವಲ್ಪ ಗುಡ್ಡೆಲ್ಲ ಹಸಿರು ಆಗ್ತೈತಿ ನೋಡ್ರಿ ಫ್ರೆಂಡ್ಸ್. ನಿನ್ನೆ ಲಾಗ್ನ್ಯಾಗ ಫ್ರೆಂಡ್ಸ್ ನಾನು ಅವ್ವ ಮತ್ತು ಅಣ್ಣ ಊರಿಗೆ ಹೊಂಟಾರ ಅಂತ ಹೇಳಾಕತ್ತೀನಿಲ್ರಿ. ಅವ್ರು ನಿನ್ನೆ 8 ಗಂಟೆಗೇನ ಬಂದ್ರು ರೀ. ತೋರ್ಸ್ಕೊಂಡು ಬಂದ್ರಿ ಅವರು. ಗಿಡ ಎಲ್ಲ ಫುಲ್ ಒಣಗಿತ್ತು ನೋಡ್ರಿ, ಹೆಂಗೆಲ್ಲ ಚಿಗ್ತಾವ. ವ್ಯೂ ಎಲ್ಲ ಸೂಪರ್ ಆಗಿದೆ ನೋಡ್ರಿ ಫ್ರೆಂಡ್ಸ್. ಬಟ್ಟೆ ಫ್ರೆಂಡ್ಸ, ನಾನು ಈ ಲಾಗ್ನ ಇಲ್ಲೇ ಮುಗ್ಸಾಕತ್ತೇನೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗ್ಲಿಕ್ಕಂದ್ರೆ ಯಾಕಂತ ಹೇಳಿ ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮಿಂದ ರೀ ನಾವು ಮುಂದೆ ಬರೋದು. ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.